ಹಿಂದಿನ ಜೀವನ ಪದ್ಧತಿ ಈಗಿಲ್ಲ. ಈಗ ಹಲವರಿಗೆ ಹಗಲು ರಾತ್ರಿ ಎಂಬುದರ ಪರಿವೆಯೇ ಇಲ್ಲ. ಮೊದಲಿನ ಹಾಗೆ ಬೇಗ ಮಲಗಿ ಬೇಗ ಏಳೋ ರೂಢಿ ಈಗಿಲ್ಲ. ಆದ್ರಿಂದಲೇ ರಾತ್ರಿ ಹನ್ನೆರಡರ ಬಳಿಕ ಯಾರು ಮಲಗ್ತಾರೋ ಅವರಿಗೆ ಈ ಆರು ಸಮಸ್ಯೆಗಳು ಕಾಡುತ್ತವೆ ಅಂತೆ. ತಡವಾಗಿ ಮಲಗೋದ್ರಿಂದ ಡಿಪ್ರೆಷನ್ ಸಾಧ್ಯತೆ, ಏಕಾಗ್ರತೆ ತಪ್ಪುವುದು, ಕೋಪ ಹೆಚ್ಚುವುದು, ಡಿಸಿಷನ್ ಮೇಕಿಂಗ್ ಪವರ್ ಕ್ಷೀಣಿಸುವುದು, ಸೋಮಾರಿತನ ಅಥವಾ ಆಲಸ್ಯ, ನೆನಪಿನ ಶಕ್ತಿ ಕ್ಷೀಣಿಸುವುದು ಇತ್ಯಾದಿ. ಯಾರು ರಾತ್ರಿ ತಡವಾಗಿ ಮಲಗ್ತಾರೋ ಅವರಿಗೆ ನೆನಪಿನ ಶಕ್ತಿ ಕಡಿಮೆ ಇರುತ್ತೆ. ಸಣ್ಣ ಸಣ್ಣ ವಿಷಯವನ್ನು ಅವರು ಮರೆಯುತ್ತಾರೆ. ಹಾಗಾಗಿ ತಡರಾತ್ರಿವರೆಗೂ ನಿದ್ದೆಗೆಡಿಸಿಕೊಂಡು ಕೆಲಸ ಅಥವಾ ಮೊಬೈಲ್ನಲ್ಲಿ ಮುಳುಗಿರೋ ಬದಲು ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಳುವತ್ತ ಚಿತ್ತ ಹರಿಸಿ.